ಇದು ರೈತರಿಗೆ ಸಂಬಂಧಪಟ್ಟಂತ ಸುದ್ದಿ, ಆಯ್ತಾ ದೀಪಾ?
ಹೌದು, ಐದಾರು ದಿನಗಳಿಂದ ಪ್ರತಿಭಟನೆ ಮಾಡ್ತಿದ್ದಾರೆ
ದೇಶದ ಬೆನ್ನೆಲುಬು ಯಾರು?
ರೈತರು.
ರೈತ. ರೈತನಿಗೆ ಅನ್ಯಾಯ ಆದಾಗ ಯಾರು ಮುಂದೆ ಬರಲ್ಲ ರೀ. ಅವ್ರು ಹೋರಾಟ ಮಾಡೋದಕ್ಕೆ ಬೆಲೆ ಇರಲ್ಲ, ಅವ್ರ ಹೋರಾಟಕ್ಕೆ ಮನ್ನಣೆ ಇರಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ರೈತರಿಗೆ ಒಂದು ಕಿಂಚಿತ್ತೂ ಬೆಲೆ ಕೊಡಲ್ಲ. ಆದ್ರೆ ರೈತರ ಓಟ್ ಬೇಕು, ರೈತರನ್ನ ರೈತರಿಗೆ ಪುಕ್ಸಾಟೆ ಕೊಟ್ಟು ಅವ್ರನ್ನ ಅಟ್ರಾಕ್ಟ್ ಮಾಡ್ಕೊಂಡು ಅವ್ರ ಹತ್ರ ಓಟ್ ಗಿಟ್ಟಿಸ್ಕೋಬೇಕು, ವೋಟ್ ಬ್ಯಾಂಕ್ ಮಾಡ್ಕೋತೀರಿ ವಿನಃ ರೈತರ ಕಷ್ಟನ ನೀವು ಅರ್ಥ ಮಾಡ್ಕೊಳ್ಳಲ್ಲ.
ಅವ್ರ ಬಗ್ಗೆ ಕಾಳಜಿ ವಹಿಸಲ್ಲ. ಹ್ಮ್
ನಾನು ಎಕ್ಸಾಂಪಲ್ ಹೇಳೋದು, ಒಂದು ಹತ್ತಿ, ಓಕೆನಾ?
ಹ್ಮ್
ಒಂದು ಕ್ವಿಂಟಲ್ ಹತ್ತಿ, ಒಂದು ಕ್ವಿಂಟಲ್ಗೆ ಎಷ್ಟು ಕೆ ಜಿ? ನೂರು ಕೆ ಜಿ.
ಹ್ಮ್ ಹ್ಮ್ ಹ್ಮ್
ಒಂದು ಕ್ವಿಂಟಲ್ ಹತ್ತಿ ಗೊತ್ತಲ್ಲ, ಹತ್ತಿ ನಿಮಗೆ, ಒಂದು ಕ್ವಿಂಟಲ್ ಹತ್ತಿ ಆಯ್ತಾ?
ಎಸ್. ಹ್ಮ್ ಹ್ಮ್
ಒಂದು ಕ್ವಿಂಟಲ್ ಹತ್ತಿಗೆ ಒಂದು ಇಪ್ಪತ್ತು ಸಾವಿರ ಅಂತ ಇಟ್ಕೊಳ್ಳೋಣ.
ಹ್ಮ್ ಓಕೆ
ನಾನು ಎಕ್ಸಾಂಪಲ್ ಹೇಳ್ತಿರೋದು, ಎಷ್ಟಿದೆಯೋ ಗೊತ್ತಿಲ್ಲ, ನಾನು ಚೆಕ್ ಮಾಡಿಲ್ಲ, ಬಟ್ ಇಪ್ಪತ್ತು ಸಾವಿರ ಅಂತ ಇಟ್ಕೊಳ್ಳೋಣ. ಒಂದು ನೂರು ಕೆ ಜಿ ಹತ್ತಿಗೆ ಇಪ್ಪತ್ತು ಸಾವಿರ ಅಂತ ಇಟ್ಕೊಳ್ಳೋಣ, ಆಯ್ತಾ?
ಓಕೆ. ಹ್ಮ್
ಅಲ್ಲಿಗೆ ಒಂದು ಕೆ ಜಿ ಹತ್ತಿಗೆ ಎಷ್ಟಾಗುತ್ತೆ? ಒಂದು ಕೆ ಜಿ ಹತ್ತಿಗೆ ನಿಮಗೆ ಇನ್ನೂರು ರೂಪಾಯಿ ಆಗುತ್ತೆ, ಸರಿನಾ?
ಹ್ಮ್ ಹ್ಮ್ ಹೌದು.
ಆಯ್ತಾ? ಸೊ ಹೀಗಿರುವಾಗ ಒಂದು ಕೆ ಜಿ ಹತ್ತಿ ಇನ್ನೂರು ರೂಪಾಯಿ ಅಂತ ಇಟ್ಕೊಳ್ಳಿ, ನೀವು ತಲೆಯಲ್ಲಿ ಇಟ್ಕೊಳ್ಳಿ ಇದನ್ನ.
ಹ್ಮ್ ಹ್ಮ್
ಹತ್ತು ಕೆ ಜಿ ಅಕ್ಕಿಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ, ನೂರು ಕೆ ಜಿ ಹತ್ತಿಗೆ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ.
ಹ್ಮ್
ಒಂದು ಕೆ ಜಿ ಹತ್ತಿಯಿಂದ ಏನೆಲ್ಲ ಮಾಡ್ಬೋದು? ನೂಲುಂಡೆ ಮಾಡ್ಬೋದು.
ಹೌದು.
ಒಂದು ಕೆ ಜಿ ಹತ್ತಿಯಿಂದ ಒಂದು ಹತ್ತು ನೂಲುಂಡೆ ಮಾಡ್ಬೋದು ಅಂತ ಇಟ್ಕೊಳ್ಳಿ.
ಆಮೇಲೆ ಬತ್ತಿ ಮಾಡ್ಬೋದು. ಹ್ಮ್ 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 ಹ್ಮ್
ಒಂದು ನೂಲುಂಡೆಗೆ ನಾನು ಎಷ್ಟು ಹೇಳಿದೆ, ಒಂದು ಕೆ ಜಿ ಹತ್ತಿಗೆ ಇನ್ನೂರು ರೂಪಾಯಿ, ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ ದೀಪ ಅವರೇ.
ಹಾ.
ಒಂದು ನೂಲುಂಡೆಗೆ ಒಂದು ನೂಲುಂಡೆಗೆ ಐವತ್ತು ರೂಪಾಯಿ ಅಂತ ಇಟ್ಕೊಳ್ಳೋಣ.
ಹ್ಮ್ ಐವತ್ತು ರೂಪಾಯಿ.
ಎಷ್ಟು? ಒಂದು ನೂಲುಂಡೆಗೆ ಐವತ್ತು ರೂಪಾಯಿ. ಆ ಒಂದು ಕೆ ಜಿ ಹತ್ತಿಯಿಂದ ನೂರು ನೂಲುಂಡೆ ಮಾಡಿದ್ರು.
ಹ್ಮ್
ನೂರು ನೂಲುಂಡೆ ಮಾಡಿದಾಗ ಒಂದು ನೂಲುಂಡೆಗೆ ಐವತ್ತು ರೂಪಾಯಿ ಅಂತಂದ್ರೆ ನೂರು ನೂಲುಂಡೆಗೆ ಎಷ್ಟಾಯ್ತು? ಐದು ಸಾವಿರ ರೂಪಾಯಿ ಆಯ್ತು.
ಹೌದು.
ಅಂದ್ರೆ ಒಂದು ಕೆ ಜಿ ಹತ್ತಿಯಲ್ಲಿ ನೂರು ನೂಲುಂಡೆ ಮಾಡ್ಕೊಂಡು ಅದನ್ನ ಮಾರುವಾಗ ಅಲ್ಲಿಗೆ ಐದು ಸಾವಿರ ರೂಪಾಯಿ ಆಯ್ತು ಅವರಿಗೆ.
ಹ್ಮ್
ಆ ನೂರು ನೂಲುಂಡೆ ಮಾಡೋದಕ್ಕೆ ಬೇಕಾಗಿರುವ ಖರ್ಚೆಷ್ಟು?
Just two hundred rupees.
ಬೇಡ, ಒಂದ್ ಸಾವಿರ ಅಂತಾನೆ ಇಟ್ಕೊಳ್ಳೋಣ.
ಹ್ಮ್ ಹೌದು ಹೌದು.
ಇವ್ರು ಮಾಡೋದಕ್ಕೆ ಬೇಕಲ್ಲ, ನೂಲುಂಡೆ ಮಾಡಿ ಅದನ್ನ ಮಿಷಿನಲ್ಲಿ ಮಾಡಿ ಅದಕ್ಕೊಂದು ಸುತ್ತಿ ಎಲ್ಲ ಮಾಡೋ ಖರ್ಚು ಬೇಡ, ಎರಡು ಸಾವಿರ ಅಂತಾನೆ ಇಟ್ಕೊಳ್ಳೋಣ ರೀ ಖರ್ಚು.
ಹ್ಮ್ ಆಮೇಲೆ ಕೆಲ್ಸಕ್ಕೆ ಇಟ್ಕೊಂಡಿರ್ತಾರೆ. ಹಾ ಹಾ.
ಕೆಲಸದವರಿಗೆಲ್ಲ ಕೊಟ್ಟು ನೀವು ಹೇಳ್ದಂಗೆ ಲಾಭ ಎಷ್ಟಾಯ್ತು?
ಹ್ಮ್
ಮೂರು ಸಾವಿರ ರೂಪಾಯಿ.
ಹೌದು.
ಒಂದು ಕೆ ಜಿ ಹತ್ತಿಗೆ ರೈತರು ಕೊಡ್ತಾ ಇರೋದು ಬರೀ ಇನ್ನೂರು ರೂಪಾಯಿ.
ಹ್ಮ್
ಇವರು ಒಂದು ಕೆ ಜಿ ಹತ್ತಿಯಿಂದ ಅದನ್ನ ನೂಲುಂಡೆ ಮಾಡಿ ಮಾರಿ ಅದ್ರ ಖರ್ಚು ಕಳೆದು ಇವ್ರು ಉಳಿಸ್ತಾ ಇರೋದೆಷ್ಟು? ಮೂರು ಸಾವಿರ ರೂಪಾಯಿ.
ಹ್ಮ್
ರೈತರಿಗೆ ಕೊಡ್ತಾ ಇರೋದು ಇನ್ನೂರು ರೂಪಾಯಿ. ಅದನ್ನ ತಗೊಂಡು ಅದನ್ನ ವ್ಯಾಪಾರ ಅದನ್ನ ಅದಕ್ಕೆ ಬೇರೆ ರೂಪ ಕೊಟ್ಟು ಅದಕ್ಕೆ ಬರೀ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿ ಬೇರೆ ರೂಪ ಕೊಟ್ಟು ಮೂರು ಸಾವಿರ ರೂಪಾಯಿ ಉಳಿಸ್ತಾರೆ. ಹತ್ತಿ ಅದೇನಾ? ಹತ್ತಿ ಅದೇನಾ?
ಹೌದು.
ಅದೇ ಹತ್ತಿ, ಅದ್ರಲ್ಲಿ ಒಂದಷ್ಟು ವೇಸ್ಟೇಜ್ ಕೂಡ ಆಗ್ಬಿಟ್ಟಿರ್ತದೆ.
ಹ್ಮ್
ಅಲ್ಲೂ ಒಂದಷ್ಟು ಹತ್ತಿ ವೇಸ್ಟೇಜ್ ಹತ್ತಿ ಉಳ್ಕೊಬಿಟ್ರು. ಅಷ್ಟೆಲ್ಲ ಆದ್ರೂ ರೈತರಿಗೆ ಬರೀ ಇನ್ನೂರು ರೂಪಾಯಿ, ಅದನ್ನ ನೇಯ್ದು ಮಾರೋರಿಗೆ ಮೂರು ಸಾವಿರ ರೂಪಾಯಿ. ಅಂದ್ರೆ ಸರ್ಕಾರ ಆಲೋಚನೆ ಮಾಡ್ಬೇಕಲ್ವಾ, ಯಾವ ರೀತಿಯಾಗಿ ಹತ್ತಿ ಬೆಳೆಗಾರರಿಗೆ ಒಂದು ದರವನ್ನು ನಿಗದಿ ಮಾಡಬೇಕು ಅಂತ.
ಹೌದು.
ಅದೇ ಹಾದಿಯಾಗಿ ಕಬ್ಬು ಅಲ್ವಾ? ನಾನು ಅದನ್ನ ಆಮೇಲೆ ಚರ್ಚೆ ಮಾಡೋಣ. ಎಸ್, ಈಗ ಬ್ರೇಕಿಂಗ್ ತಗೊಳ್ಳೋಣ. ಎಸ್,
ಸೊ ಬೆಳಗಾವಿಯಲ್ಲಿ ದಗದಗಿಸ್ತಾ ಇದೆ ಕಬ್ಬಿನ ಬೆಲೆ ಕಾಡ್ಗಿಚ್ಚು, ದರ ನಿಗದಿಗೆ ಪಟ್ಟು ಅನ್ನದಾತರ ಪ್ರೊಟೆಸ್ಟ್. ರೈತರ ರೋಷಾಗ್ನಿಗೆ ವಿಜಯೇಂದ್ರ ಅವರು ಸಾಥ್ ಕೊಟ್ಟಿದ್ದಾರೆ. ನಡು ರಸ್ತೆಯಲ್ಲಿ ಅಡುಗೆ, ರಸ್ತೆಯಲ್ಲೇ ನಿದ್ದೆ ಮಾಡ್ತಿದ್ದಾರೆ. ಮೂರ್ನಾಲ್ಕು ದಿನಗಳಿಂದ ಪ್ರತಿಭಟನೆ ಮಾಡ್ತಿದ್ದಾರೆ. ಒಬ್ಬರೇ ಒಬ್ರು ಕೂಡ ಆಗಮಿಸ್ತಾ ಇಲ್ಲ ಒಂದು ಜಾಗಕ್ಕೆ. ರೈತರ ಪರವಾಗಿ ನಿಲ್ತಾ ಇಲ್ಲ ಯಾರು ಅಂತ ಹೇಳಿ ರೈತರು ಅಳಲನ್ನ ತೋಡ್ಕೊಳ್ತಿದ್ದಾರೆ. ಅವ್ರ ಬಗ್ಗೆ ಕಾಳಜಿನ ಯಾರು ವಹಿಸೋಕಿಲ್ಲ. ಹಾಗಾಗಿ ಆ ಒಂದು ಜಾಗಕ್ಕೆ ವಿಜಯೇಂದ್ರ ಅವರು ಹೋಗಿದ್ದಾರೆ. ವಿಜಯೇಂದ್ರ ಅವರು ರೈತರ ಬೆನ್ನೆಲುಬಿಗೆ ನಿಂತಿದ್ದಾರೆ, ರೈತರ ಪರವಾಗಿದ್ದಾರೆ, ರೈತರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕಂತಂದ್ರೆ ಒಂದಿನ ಅಲ್ಲ, ಎರಡು ದಿನ ಅಲ್ಲ, ಆ ಆಲ್ರೆಡಿ ಐದ್ ದಿನ ಆಗಿದೆ ರೈತರು ಹೋರಾಟ ಮಾಡ್ತಾ ಇದ್ರು. ಆ ಜಾಗಕ್ಕೆ ಒಬ್ರೇ ಒಬ್ರು ಬರ್ತಾ ಇಲ್ಲ. ಉಸ್ತುವಾರಿ ಸಚಿವರಾಗಿರ್ಬೋದು, ಹಾಗೆ ಸಕ್ಕರೆ ಸಚಿವರಾಗಿರ್ಬೋದು, ರಾಜ್ಯ ಸರ್ಕಾರದವರು, ಆ ಒಬ್ರೇ ಒಬ್ರು ಆ ಜಾಗಕ್ಕೆ ಬರ್ತಾ ಇಲ್ಲ ಅಂತ ಹೇಳದ್ ಹೇಳಿದ್ದಕ್ಕೆ ಸೊ ಈಗ ಬಿಜೆಪಿ ನಾಯಕರು ಆ ಒಂದು ಜಾಗದಲ್ಲಿ ಸೇರಿದ್ದಾರೆ, ರೈತರ ಪರವಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ರೈತರಿಗೆ ತೊಂದರೆ ಆಗ್ತಾ ಇದೆ, ಒಬ್ರು ಒಬ್ರು ಕೂಡ ಕಾಳಜಿನ ವಹಿಸ್ತಾ ಇಲ್ಲ ರೈತರ ಪರವಾಗಿ.
ಬರೀ ಆ ಜಾಗಕ್ಕೆ ಹೋಗಿ ದೊಡ್ಡ ದೊಡ್ಡದಾಗಿ ಮೈಕ್ ಇಟ್ಕೊಂಡು ಮಾತನಾಡೋದಲ್ಲ ಸ್ವಾಮಿ, ಆಯ್ತಾ?
ಅದೇ ಸಮಾವೇಶ, ಈ ಸಮಾರಂಭ ಇದ್ರೆ ಹೋಗ್ಬಿಡ್ತಾರೆ.
ಸಿ, ಒಂದ್ ಮಾತು ಹೇಳ, ನೀವು ಒಂದೊಂದು ಸಮ ನೀವು ಹೇಳಿದ್ರಿ ಸಮಾವೇಶ ಅಂತ, ಒಂದೊಂದು ಸಮಾವೇಶಕ್ಕೆ ಖರ್ಚು ಮಾಡ್ತಿರಲ್ಲ, ಆ ದುಡ್ಡಲ್ಲಿ ನೀವು ರೈತರಿಗೆ ಹಂಚ್ಬಿಡ್ಬೋದು.
ಹ್ಮ್ ಹೌದು
ರೈತರಿಗೆ ನೀವು ದುಡ್ಡು ಪುಕ್ಸಟೆ ಕೊಡಿ ಅಂತ ಕೇಳ್ತಾ ಇಲ್ಲ ಸ್ವಾಮಿ ಅವರು. ರೈತರು ಪುಕ್ಸಟೆ ಕೊಡಿ ಅಂತ ಕೇಳ್ತಾ ಇಲ್ಲ, ನಿಮಗೆ ದುಡ್ಡನ್ನ ಫ್ರೀ ಕೊಡಿ ಅಂತ ಕೇಳ್ತಾ ಇಲ್ಲ. ಅವ್ರು ಬೆಳೀತಿರೋ ಬೆಳೆಗೆ ಸರಿಯಾದ ಬೆಲೆನ ನೀವು ಕೊಟ್ರೆ ಸರ್ಕಾರಕ್ಕೆ ಸಾಲ ಕೊಡೋ ರೇಂಜಿಗೆ ನಮ್ಮ ರೈತರು ಬೆಳೀತಾರೆ. ಸರ್ಕಾರಕ್ಕೆ ಸಾಲ ಕೊಡೋ ಕೆಪಾಸಿಟಿ ರೈತರಿಗೆ ಮಾತ್ರ ಇರೋದು. ನೀವೆಲ್ಲ ಅನ್ನ ತಿನ್ನೋದು, ನಾಯಕರು ಏನ್ ಮಣ್ಣ ತಿಂತೀರಿ, ಏನ್ ದುಡ್ಡ ತಿಂತೀರಿ? ಆ ರೈತರಿಗೆ ನೀವು ಸರಿಯಾದ ಬೆಲೆಯನ್ನ ನಿಗದಿ ಮಾಡಿದ್ರೆ ಸರ್ಕಾರನ ಕೊಂಡ್ಕೊಳ್ಳೋ ಕೆಪಾಸಿಟಿ ರೈತರಿಗೈತೆ ಸ್ವಾಮಿ. ಸರ್ಕಾರನ ಕೊಂಡ್ಕೊಳ್ಳುವಷ್ಟು ಅಥವಾ ಸರ್ಕಾರನ ಬೀಳಿಸಿ ಇನ್ನೊಂದು ಸರ್ಕಾರನ ಕಟ್ಟುವಷ್ಟು ಕೆಪಾಸಿಟಿ ರೈತರಿಗೈತೆ, ಆಯ್ತಾ? ನೀವು ರೈತರನ್ನ ಅಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡಕ್ ಹೋಗ್ಲೇಬೇಡಿ. ನೀವು ಸರ್ಕಾರದವರು, ಹೇಳಿದ್ನಲ್ಲ ನಾನು ನಿಮ್ಗೆ ಹತ್ತಿ ಕತೆ ಹಂಗ ಮಾಡಿ ಕೂರ್ಸಿದಿರಿ ನೀವು, ಆಯ್ತಾ?
ಹೌದು. ಹ್ಮ್
ಇವಾಗ ಕಬ್ಬುನು ಅಷ್ಟೇ, ಕಬ್ಬಿಂದ ಏನ ಕಬ್ಬು, ನೀವು ಕಬ್ಬನ ರಸ ಹಿಂಡಿ ಅದರಲ್ಲಿ ಸಕ್ಕರೆ ಮಾಡ್ತೀರಿ, ಬೆಲ್ಲ ಮಾಡ್ತೀರಿ, ಆಯ್ತಾ?
ಸಕ್ಕರೆ, ಬೆಲ್ಲ. ಹೌದು.
ಆಮೇಲೆ ಅದರಿಂದ ಒಂದಷ್ಟು ಮೆಡಿಸಿನ್ಗೂ ಕೂಡ ಹೋಗುತ್ತಂತೆ ಅದ್ರ ರಸ.
ಹ್ಮ್ ಹ್ಮ್ ಹೌದು.
ಅದಲ್ಲದೆ ಅದ್ರ ರಸ ಹಿಂಡಿ ಕೊನೆಗೆ ಸಿಪ್ಪೆ ಇರ್ತದಲ್ಲ, ಆ ಸಿಪ್ಪೆ ಏನು ವೇಸ್ಟ್ ಆಗುತ್ತಾ?
ಇಲ್ಲ,
ಅದು ಪೇಪರ್ಗೆ ಮಾಡೋದಕ್ಕೆ ಹೋಗುತ್ತೆ, ಅದು ವೇಸ್ಟ್ ಆಗಲ್ಲ. ಒಂದು ಪೇಪರ್ ತಯಾರು ಮಾಡ್ಲಿಕ್ಕೆ, ಒಂದು ಕಾಗದವನ್ನ ತಯಾರು ಮಾಡ್ಲಿಕ್ಕೆ ಕಬ್ಬಿನ ಸಿಪ್ಪೆ ಹೋಗಲ್ವಾ ಸ್ವಾಮಿ?
ಹೋಗುತ್ತೆ.
ಹೋಗುತ್ತೆ. ಮತ್ತೆ ಏನ್ ಲಾಸ್ ಬಂತು ಅಲ್ಲಿ?
ಅವ್ರು ಕೇಳ್ತಾ ಇರೋದೇನು, ಒಂದು ಟನ್ಗೆ ಮೂರುವರೆ ಸಾವಿರ ಮಾಡಿ ಅಂತ.
ಹ್ಮ್
ಅದೇ ಒಂದು ಟನ್ ಕಬ್ಬಿಂದ ಹೇಳಿ ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ ರೈತರು.
ಹೌದು,
ಅದೇ ಒಂದು ಟನ್ ಕಬ್ಬಿಂದ ನೀವು ಬೆಲ್ಲ ಮಾಡ್ತೀರಿ, ಸಕ್ಕರೆ ಮಾಡ್ತೀರಿ, ಆಮೇಲೆ ಅದು ಬೇರೆ ಬೇರೆ ಕಡೆ ಒಂದಷ್ಟು ಮೆಡಿಸಿನ್ಸ್ಗೂ ಕೂಡ ಹೋಗ್ಬೋದು.
ಸಕ್ಕರೆ ಮಾಡ್ತಾರೆ.
ಆಮೇಲೆ ಕಬ್ಬಿನ ಸಿಪ್ಪೆಯಲ್ಲಿ ಆ ಒಂದ್ ಟನ್ ಕಬ್ಬಿನ ಸಿಪ್ಪೆಯಲ್ಲಿ ಒಂದಷ್ಟು ಕಾಗದ ಆಗ್ಬೋದು. ಅದರಿಂದ ನಿಮಗೆ ಸಿಗುವಂಥದ್ದು ಎಷ್ಟಿರ್ಬೋದು? ಒಂದು ಟನ್ ಕಬ್ಬಿಂದ ಇಲ್ಲ ಅಂತಂದ್ರೆ ನಿಮ್ಗೊಂದು ಲಕ್ಷ ಅಮೌಂಟ್ ಆಗುತ್ತೆ. ಅದರಲ್ಲಿ ಆ ಒಂದ್ ಲಕ್ಷ ಅಮೌಂಟ್ ನಿಮಗೆ ಸಿಗುತ್ತೆ ಅಂತಂದ್ರೆ ಅದಕ್ಕೊಂದು ಮೂವತ್ತು ಸಾವಿರ ಖರ್ಚು ಮಾಡಿರ್ತೀರ ನೀವು.
ಹೌದು,
ಅದ್ರಲ್ಲಿ ಒಂದು ಎಪ್ಪತ್ತು ಸಾವಿರ ನೀವು ಉಳಿಸಲ್ವಾ? ಆ ಒಂದ್ ಟನ್ ಕಬ್ಬಿಂದ ಎಪ್ಪತ್ತು ಸಾವಿರ ನೀವು ಉಳಿಸ್ತಾ ಇದ್ದೀರಾ ಅಂದ್ರೆ ರೈತರು ಬರೀ ಒಂದ್ ಟನ್ಗೆ ಮೂರ್ ಸಾವಿರದ ಐನೂರು ಯಾಕೆ ಯಾಕೆ ಮೂರ್ ಸಾವಿರದ ಐನೂರು? ಅಲ್ಲ, ಕೇಳ್ತಿರೋದವ್ರು ಅಷ್ಟೇ, ನೀವು ಬೇಕಾದಷ್ಟು ಕೊಡ್ಬೋದಲ್ವಾ? ಥೂ, ನಾಚಿಕೆ ಆಗ್ಬೇಕ್ರಿ, ನಿಜವಾಗ್ಲೂ ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ರೀ.
ಪಾಪ ಬಿಸಿಲಲ್ಲಿ ಅಷ್ಟೆಲ್ಲ ಹೋರಾಟ ಮಾಡ್ತಿದ್ದಾರೆ.
ಈ ದೇಶದ ಬೆನ್ನೆಲುಬು ರೈತ. ರೈತ ಇದ್ರೇನೆ ಮಾತ್ರ ಇಲ್ಲಿ ನಾವು, ನೀವು, ಮಿಕ್ಕದವರು, ಇನ್ ಮಿಕ್ಕದವರು. ರೈತರೇನಾದ್ರೂ ಮನಸ್ಸು ಮಾಡಿ ಬರೀ ತನ್ನ ಮನೆಗೆ ಮಾತ್ರ ಬೆಳೆಯೋದಕ್ಕೆ ಬೆಳ್ಕೊಂಡು ನಾವು ಮಾತ್ರ ತಿನ್ಕೊಂಡು ಇದ್ಬಿಡೋಣ ಅಂತ ಕೂತ್ರೆ, ನಾ ಮತ್ತೆ ಹೇಳ್ತಾ ಇದ್ದೀನಿ, ರೈತ ಏನಾದ್ರೂ ಇಡೀ ದೇಶದ ನಮ್ಮ ರೈತರೇನಾದ್ರೂ ಮನಸ್ಸು ಮಾಡಿ ನಮ್ಗಿರೋ ಭೂಮಿಲಿ ನಾವು ಮಾತ್ರ ಬೆಳ್ಕೊಂಡು ನಮ್ಮನೆಯವ್ರು ಮಾತ್ರ ತಿನ್ನೋಣ ಅಂತ ಪ್ರತಿಯೊಬ್ಬ ರೈತನ ಮನೆಯವ್ರು ಏನಾದ್ರು ಯೋಚನೆ ಮಾಡಿ ಬರೀ ಅವನ್ ಮಾತ್ರ ಬೆಳ್ಕೊಂಡು ತಿನ್ನಕ್ ಶುರು ಮಾಡಿದ್ರೆ ನೀವು ಅನ್ನ ಅಲ್ಲ ಮಣ್ಣು ತಿನ್ಬೇಕಾಗತ್ತೆ.
ಹೌದು
ಸರ್ಕಾರದವರು, ರಾಜಕೀಯ ನಾಯಕರು ಮಣ್ಣು ತಿನ್ಬೇಕಾಗತ್ತೆ. ದುಡ್ಡು ಇಟ್ಕೊಂಡಿದ್ದೀರಲ್ಲ ನೀವು, ಮನೆ ಮನೇಲಿ ಕೋಟಿ ಕೋಟಿ ದುಡ್ಡು ಮಡಿಕೊಂಡಿದ್ದೀರಲ್ಲ, ಆ ದುಡ್ಡನ್ನ ಕಿತ್ಕೊಂಡ್ ತಿನ್ಬೇಕಾಯ್ತದೆ. ನೆನಪಿರ್ಲಿ, ರೈತರನ್ನ ಎದುರು ಹಾಕೊಂಡ್ರೆ ಅವ್ರೇನಾದ್ರೂ ಮನ್ಸ್ ಮಾಡಿದ್ರೆ ನೀವು ಬೀದಿ ಹೆಣ ಆಗೋಗ್ತೀರಾ, ಹುಷಾರ್ ಅಷ್ಟೇ. ನೆಕ್ಸ್ಟ್,
ನೋಡಿ, ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಕಿಚ್ಚು ಎಷ್ಟರ ಮಟ್ಟಿಗೆ ಮಿತಿ ಮೀರಿಬಿಟ್ಟಿದೆ ಅಂತಂದ್ರೆ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿಗೆ ಕಬ್ಬು ಬೆಳೆಗಾರರು ಪಟ್ಟಿಡಿದಿದ್ದಾರೆ. ಹೋರಾಟಕ್ಕೆ ಬಿಜೆಪಿ ನಾಯಕರು ಎಂಟ್ರಿ ಕೊಟ್ಟಿದ್ದಾರೆ, ಸರ್ಕಾರಕ್ಕೆ ತರಾಟೆ ತೆಗೆದುಕೊಂಡಿದ್ದಾರೆ. ಕಬ್ಬಿನ ಬೆಳೆಗೆ ನಿಗದಿತ ಬೆಲೆ ನೀಡುವಂತೆ ಆಗ್ರಹಿಸಿ ರೈತರು ಮೂರ್ನಾಲ್ಕು ದಿನಗಳಿಂದ ಹೋರಾಟ ಮಾಡ್ತಿದ್ದಾರೆ. ಹುಕ್ಕೇರಿ ಪಟ್ಟಣ ಬಂದ್ ಮಾಡಿ ಬೆಂಬಲ ನೀಡಿದ್ದಾರೆ ವಕೀಲರು. ಹುಕ್ಕೇರಿ, ಸಂಕೇಶ್ವರ್, ಗೋಕಾಕ್, ಚಿಕ್ಕೋಡಿ ಬಂದ್ ಮಾಡಿ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ತಾವು ಬೆಳೆದಂತಹ ಬೆಳೆಗೆ ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ಟುಬಿಡಿ ಅಂತ ಹೇಳಿ ಬೇಡ್ಕೊಳ್ತಿದ್ದಾರೆ. ಈಗ ಹೋರಾಟಕ್ಕೆ ಬಿಜೆಪಿ ನಾಯಕರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ, ಸರ್ಕಾರಕ್ಕೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಂದ್ರೆ ರೈತರ ಬಗ್ಗೆ ನಿಮ್ಗೆ ಒಂಚೂರು ಕಾಳಜಿ ಇಲ್ಲ ಅಂತ ಹೇಳಿ ಕಬ್ಬಿನ ಬೆಳೆಗೆ ನಿಗದಿತ ಬೆಲೆ ಕೊಡುವಂತೆ ಆಗ್ರಹಿಸಿ ರೈತರು ಈಗಾಗಲೇ ಐದು ದಿನ ಆಯ್ತು ಹೋರಾಟ ಮಾಡ್ತಿದ್ದಾರೆ. ಪಾಪ ಬಿಸಿಲಲ್ಲೇ ಕುತ್ಕೊಂಡಿದ್ದಾರೆ, ಒಬ್ರು ಇದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ, ಸರ್ಕಾರ ಕೂಡ ಬರ್ತಾ ಇಲ್ಲ, ಅಲ್ಲಿರುವಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆಗಮಿಸ್ತಾ ಇಲ್ಲ, ಇತ್ತ ಸಕ್ಕರೆ ಸಚಿವರು ಕೂಡ ಆಗಮಿಸ್ತಾ ಇಲ್ಲ. ಇದ್ರ ಬಗ್ಗೆ ಗೃಹ ಸಚಿವರು ಕೂಡ ಮಾತನಾಡಿದ್ದಾರೆ, ಆದಷ್ಟು ಬೇಗ ಪರಿಹಾರವನ್ನ ಕೊಡ್ತೀವಂತ ಹೇಳಿದ್ದಾರೆ. ಅದ್ ಯಾವಾಗ ಕೊಡ್ತಾರ ಏನೋ ಗೊತ್ತಿಲ್ಲ.
ಏನ್ ಕೊಡ್ತಾರೆ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾರೆ, ಯಾವಾಗ ನೋಡಿದ್ರು ರೈತರಿಗೆ ಮೋಸನೇ ಆಗೋದು.
ಹ್ಮ್
ನಾ ಪ್ರತಿ ಸಲ ನೋಡ್ಕೊಂಡು ಬಂದಿದ್ದೀನಿ, ನಾನು ಈ ಹಿಂದೆ ಮಾಧ್ಯಮದಲ್ಲಿ ಕೆಲಸ ಮಾಡೋ ಜಾಗದಿಂದ ಇಲ್ಲಿವರೆಗೂ ನಾನು ನೋಡ್ಕೊಂಡು ಬಂದಿದ್ದೀನಿ.
ಹೌದು
ರೈತರಿಗೆ ಆಗೋದು ಅನ್ಯಾಯ ಇನ್ಯಾರಿಗೂ ಆಗಲ್ಲ.
ಹೌದು.
ಇಲ್ಲಿ ವಿಷಯ ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ.
ಹ್ಮ್
ಆ ಕಡೆ ಕಷ್ಟಪಟ್ಟು ಬೆವರು ಸುರಿಸಿ ಖರ್ಚು ಮಾಡಿ ಆರೋಗ್ಯ ಹಾಳು ಮಾಡ್ಕೊಂಡು ಅಲ್ಲಿ ಇಲ್ಲಿ ಸಾಲ ಮಾಡಿ ಕಷ್ಟಪಟ್ಟು ಬೆಳೆದಂತ ಬೆಳೆಯನ್ನ ರೈತ ಮಾರೋದಕ್ಕೆ ಬಂದ್ರೆ ಸ ಮಧ್ಯದಲ್ಲಿ ಈ ದಲ್ಲಾಳಿಗಳ ದರ್ಬಾರು, ಆಯ್ತಾ?
ಹ್ಮ್ ಹೌದು.
ಈ ಕಡೆ ಸರ್ಕಾರಿ ನಾಯಕರದೇ ಒಂದಷ್ಟು ಗೋಡಾನುಗಳು, ಒಂದಷ್ಟು ಕೊಂಡ್ಕೊಳ್ಳುವಂತ ಸಂಸ್ಥೆಗಳು. ಇಲ್ಲಿ ಇವರೆಲ್ಲ ಸೇರ್ಕೊಂಡು ಕೊನೆಗೆ ಮಣ್ಣು ಮುಗಿಸೋದು ರೈತರನ್ನೇ, ಕೊನೆಗೆ ಸಾಯೋದು ಇಲ್ಲಿ ರೈತರೇ, ಕೊನೆಗೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಇಲ್ಲಿ ರೈತರೇ.
ನಿಜ.
ರೈತರ ಪರವಾಗಿ ಒಬ್ಬೇ ಒಬ್ಬ ನಾಯಕನನ್ನು ನಾನು ನೋಡ್ಲಿಲ್ಲ. ನಾನು ಅಂದ್ರೆ ಅದರಲ್ಲಿ ಬೆಟರ್ ಅಂತಂದ್ರೆ ಕುಮಾರಸ್ವಾಮಿ ಅಂತ ನನಗನ್ಸುತ್ತೆ. ನಾನು ಯಾವ ಪಕ್ಷನೂ ಅಲ್ಲ, ಯಾವ ಇದು ಅಲ್ಲ, ನನಗೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಾ ಇದ್ದೀನಿ.
ಹೌದು.
ರೈತರ ಪರವಾಗಿ ಅಂತ ಬಂದಾಗ ಜೆ ಡಿ ಎಸ್ ಪಕ್ಷ ಇದೆಯಲ್ಲ, ಕುಮಾರಸ್ವಾಮಿ ಇದೆಯಲ್ಲ, ರೈತರ ಪರವಾಗಿ ಸಾಕಷ್ಟು ನಿಂತಿದ್ದಾರೆ, ರೈತರಿಗೆ ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಅದನ್ನು ಹೊರತುಪಡಿಸಿದ್ರೆ ಇನ್ನು ಯಾವ ನಾಯಕರು ಕೂಡ ರೈತನ ಬಗ್ಗೆ ಒಂದು ಕಿಂಚಿತ್ತು ಕಾಳಜಿ ವಹಿಸುವಂತ ಒಬ್ಬೇ ಒಬ್ಬ ನಾಯಕ ಇದ್ರೆ ತೋರಿಸಿ. ಎಲ್ಲ ಬರೀ ಪುಡಾಂಗು, ಎಲ್ಲ ಬರೀ ಬಡಾಯಿ ಕೊಚ್ಕೊಳ್ಳೋದು ವಿನಃ, ಬರೀ ಭಾಷಣದಲ್ಲಿ ಮೈಕ್ ಹಿಡ್ಕೊಂಡು ಕತೆ ಹೇಳೋದು ವಿನಃ ಒಬ್ಬೇ ಒಬ್ಬ ನಾಯಕ ರೈತರ ಪರವಾಗಿ ನಿಂತಿದ್ರೆ ಅದು ಯಾರು ಅಂತ ತೋರಿಸಿ ನನಗೆ, ಯಾರು ಅಂತ ತೋರಿಸಿ ನನಗೆ. ಬಡವರ ಸರ್ಕಾರ, ಏ ಬಡವರ ಸರ್ಕಾರ, ಶೀ ನಾವು ಬಡವರ ಪರ, ರೈತ ಪರ, ಮಹಿಳೆ ಪರ, ಆ ಫ್ರೀ ಫ್ರೀ ರೇ, ನೀ ಫ್ರೀ ತಗೊಂಡೋಗ್ ಬಿಸಾಕ್ರಿ ಆ ಕಡೆ ಆಚೆಗೆ, ಫ್ರೀ ಅಂತೆ ಫ್ರೀ ಕೊಡ್ರಿ ರೈತರಿಗೆ, ಅವಾಗ ಅವ್ರು ಕೊಡ್ತಾರೆ ನಮಗೆ, ನಾವು ತಿನ್ನೋಣ ಚೆನ್ನಾಗಿ.
ಹ್ಮ್
ಆ ಫ್ರೀ, ಈ ಫ್ರೀ, ಈ ಫ್ರೀ ಕೊಡ್ರಿ ರೈತರಿಗೆ, ಮಾಡ್ರಿ ರೈತರಿಗೋಸ್ಕರ. ಎಷ್ಟು ಮಾಡ್ತೀರಾ ಮಾಡ್ರಿ ನೀವು, ರೈತರಿಗೆ ಎಷ್ಟು ಬೇಕಾದ್ರೂ ಮಾಡ್ರಿ ನೀವು, ರೈತರಿಗೆ ಎಷ್ಟು ಅನುಕೂಲ ಮಾಡ್ತೀರಾ ಮಾಡ್ರಿ. ಯಾವನು ಕೇಳವಾರಿ ನಿಮ್ಮನ್ನ, ಯಾವನೇ ಒಬ್ಬ ಒಬ್ಬ ಪ್ರಶ್ನೆ ಮಾಡ್ಬಿಟ್ರೆ ಕೇಳ್ರಿ ನೋಡೋಣ ನೀವು, ಯಾವನೇ ಪ್ರಶ್ನೆ ಮಾಡ್ಲಿ ನೋಡೋಣ, ರೈತರಿಗೆ ನೀವು ಅನುಕೂಲ ಮಾಡಿಕೊಟ್ರೆ ಯಾರ್ರಿ ಪ್ರಶ್ನೆ ಮಾಡ್ತಾರೆ? ಬಂದು ಬಿಟ್ರೆ ಯೂನಿಟ್ ಫ್ರೀ, ಎರಡ್ ಸಾವಿರ ಫ್ರೀ, ಎಲ್ಲ ಫ್ರೀ ರೀ. ಎರಡ್ ಸಾವಿರ ರೂಪಾಯಿ ಕಾಸು ಕೊಟ್ಬಿಟ್ಟು ದುಡ್ಡಿಗೆ ಓಟ್ ಹಾಕ್ಸ್ಕೊಳ್ಳೋರು ನೀವು ಫ್ರೀ ಕೊಡ್ತಾ ಇದ್ದೀರಾ. ಆ ಅದಕ್ಕೆ ಹೇಳೋದು ನಮಗೆ ಏನು ಅಂತ ಹೇಳಿ ನಡೀರಿ. ಎಸ್, ಕಬ್ಬು ಸಿಹಿ ಬೆಲೆ ಕಹಿ. ನೋಡಿ, ಕಬ್ಬು ಸಿಹಿ ಬೆಲೆ ಕಹಿ. ಆ ಕಬ್ಬು ತಿನ್ನೋದಕ್ಕೆ ಸಿಹಿ, ಕಬ್ಬು ಸರ್ಕಾರ ಸಿಹಿ, ಸಕ್ಕರೆ ಸಿಹಿ, ಸರ್ಕಾರ ಕಹಿ. ಸಕ್ಕರೆ ಸಿಹಿ, ಸರ್ಕಾರ ಕಹಿ. ಕ್ಯಾಕುರ್ಸ್ ಉಗಿ.
I ಉತ್ತರ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಜೋರಾಗ್ತಾ ಇದೆ. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಕಲಬುರಗಿ ಜಿಲ್ಲೆಗಳಲ್ಲಿ ಹೋರಾಟದ ಕಿಚ್ಚು ಜೋರಾಗ್ತಾ ಇದೆ. ಹೋರಾಟ, ಉಪವಾಸ, ಪ್ರತಿಭಟನೆ, ಅಹೋರಾತ್ರಿ ಧರಣಿ. ರಾಜ್ಯ ಹೆದ್ದಾರಿಗಳನ್ನ ತಡೆದು ಕಬ್ಬು ಬೆಳೆಗಾರರ ಆಕ್ರೋಶ. ಸಹಕಾರಿ ಸರ್ಕಾರಿ ಕಾರ್ಖಾನೆಗಳ ವಿರುದ್ಧವೂ ರೈತರ ಸಿಟ್ಟು. ಕಳೆದ ಆರು ದಿನಗಳಿಂದ ಬೆಳಗಾವಿಯಲ್ಲಿ ಹೆದ್ದಾರಿಗಳು ಬಂದಾಗಿವೆ. ರಾಜ್ಯ ಹೆದ್ದಾರಿಗಳು ಬಂದಾಗಿರೋದ್ರಿಂದ ಸಂಚಾರ ಅಸ್ತವ್ಯಸ್ತ ಆಗಿದೆ. ಮಾಡ್ರಿ ಬಂದು ಉಡಾಯಿಸ್ರಿ ಹೇಳ್ತೀನಿ ರೀ. ಒಂದು ಸಲ ರೈತ ರೈತ ಅನ್ನೋ ಒಂದು ಟಾಪಿಕ್ ಇದೆಯಲ್ಲ, ರೈತರು ರೊಚ್ಚಿಗೆದ್ರೆ, ರೈತರು ರೋಡ್ನ ಅಡ್ಡ ಹಾಕಿದ್ರೆ, ರೈತರು ಬೀದಿಗಿಳಿದ್ರೆ ಏನಾಗುತ್ತೆ ಅಂತ ತೋರಿಸ್ಬೇಕು. ನನ್ನ ಸಪೋರ್ಟ್ ಫುಲ್ ಇರುತ್ತೆ, ನೀವು ಏನು ಬೇಕಾದ್ರೂ ಮಾಡ್ರಿ, ಆಯ್ತಾ? ಕಾನೂನು ಚೌಕಟ್ಟೊಳಗೆ ಏನ್ ಮಾಡ್ಬೇಕು ಎಲ್ಲನೂ ಮಾಡ್ರಿ. ಬುದ್ಧಿ ಕಲಿಸ್ರಿ ಹೇಳ್ತೀನಿ. ಲಜ್ಜೆಗೆಟ್ಟ ಸರ್ಕಾರಗಳಿಗೆ ನಾಚಿಕೆ ಆಗ್ಬೇಕು. ಬರೀ ಅಲ್ಲಿ ನಿಂತ್ಕೊಂಡು ಮೈಕ್ ಹಿಡ್ಕೊಂಡು ಪುಕ್ಕಟೆ ಮಾತಾಡೋದಲ್ಲ, ತಾಕತ್ತಿದ್ರೆ ರೈತರಿಗೆ ಅನುಕೂಲ ಮಾಡಿಕೊಡ್ರಿ. ಎಲ್ಲೆಲ್ಲೋ ಖರ್ಚು ಮಾಡ್ತಾ ಇದ್ದೀರಾ, ಎಲ್ಲೆಲ್ಲೋ ಉಡಾಯಿಸ್ತಾ ಇದ್ದೀರಾ. ಐದು ಪಾಲಿಕೆಯ ಗುಂಡಿ ಮುಚ್ಚೋದಕ್ಕೆ ಐದು ಪಾಲಿಕೆಯ ಗುಂಡಿ ಮುಚ್ಚೋದಕ್ಕೆ ಎರಡು ಸಾವಿರದ ನೂರ ಐವತ್ತು ಕೋಟಿ ಬಿಡುಗಡೆ ಮಾಡಿರೋ ನೀವು ಅದಕ್ಕೂ ಮಾತ್ರ ಇಷ್ಟು. ಆದ್ರೆ ರೈತರಿಗೆ ಒಂದು ದರ ನಿಗದಿ ಮಾಡೋದಕ್ಕೆ ನಿಮ್ ಕೈಲಿ ಯೋಗ್ಯತೆ ಇಲ್ವಾ? ಆಗ್ತಾ ಇಲ್ವಾ? ಅವ್ರ ರಕ್ತನ ಹಿಂಡಿ, ಅವ್ರ ರಕ್ತನ ಹೀರಿ ನೀವು ಆ ಅವ್ರ ರಕ್ತನ ಹೀರಿ ಅವ್ರ ಕೈಲಿ ಕೆಲಸ ಮಾಡಿಸ್ಕೊಂಡು ಅದರಿಂದ ಉತ್ಪಾದನೆ ತಗೊಂಡು ಅವರಿಗೆ ಚಳ್ಳೆ ಹಣ್ಣು ಹಣ್ಣನ್ನ ತಿನ್ಸೋ ಎಲ್ಲಾ ಪ್ರಯತ್ನ ಮಾಡ್ತಾ ಇದ್ರಿ. ಅವ್ರಿಗೆ ಚಳ್ಳೆ ಹಣ್ಣನ್ನ ತಿನ್ಸೋ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದ್ರಿ. ಉದ್ಧಾರ ಆಯ್ತೀರಾ ನೀವು? ಉದ್ಧಾರ ಆಗ್ತೀರಾ ನೀವು? ಉದ್ಧಾರ ಆಗಲ್ಲ, ನೆನ್ಪಿಟ್ಕೊಳ್ಳಿ. ಎಸ್, ಅನ್ನದಾತರ ಬೇಡಿಕೆಗಳೇನು ತಗೊಳ್ಳಿ.
ನೋಡಿ, ಎಫ್ ಆರ್ ಪಿ ಇಳುವರಿ ಆಧಾರಿತ ಬೆಲೆಯನ್ನ ಆಧರಿಸಿ ಬೆಲೆ ನಿಗದಿಪಡಿಸಿದ್ದಾರೆ. ಸೊ ಪ್ರತಿ